ಬಾ ಆಗ ಇನ್ನೊಂದು ಮಾತು ಹೇಳ್ತೀನಿ, ನಾನು ಹೆಂಡತಿ ಮುಂದದ ಏನೂ ಹೇಳಕ್ಕೋಬೇಡ. ಏನು ಹೇಳ್ತೇನೆ?
ಏ ಇಲ್ರಿ ಮಾಲಕ್ರ, ಇಂಥದ್ದೆಲ್ಲ ಹೇಳ್ತಾರೇನ್ರಿ? ನೀವು ನನ್ನ ಗಂಡನ ಮುಂದೆ ಹೇಳಕ್ಕೆ ಹೋಗ್ಬೇಡ್ರಿ ಮಾಲಕ್ರ.
ಇಲ್ಲ, ನಾ ಒಟ್ಟ ಹೇಳೋದಿಲ್ಲ. ನೀ ಅಪ್ಪಿ ತಪ್ಪಿ ಎಲ್ರಿ ಬಾಯಿ ಬಿಟ್ಟಿಯಪ್ಪ, ನಿಮ್ಮ ಹೆಣ್ಮಕ್ಳ ಮ್ಯಾಗ ನಾನು ಭರೋಸಾನೇ ಇಲ್ಲ, ಅದಕ್ಕೆ ಹೇಳ್ತೇನೆ ನಾ.
ಏ ಇಲ್ರಿ ಮಾಲಕ್ರ, ನಮ್ಮ ಗಂಡಗೆ ಗೊತ್ತಾದ್ರೆ ನಮ್ಮ ಗಂಡ ನಮ್ಗೆ ಹೊಡೆದೇ ಬಿಡ್ತಾನೆ ರೀ. ಹೇಳಕ್ಕೆ ಹೋಗ್ಬೇಡ್ರಿ ನೀವು, ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ್ರಿ.
ಇಲ್ಲ, ನಾನು ಹೇಳೋದಿಲ್ಲ.
ಹಾಂ ರೀ.
ಆಯಿತು, ಒಂದು ಸ್ವಲ್ಪ ಹಾಲು ಚಾ ಏನಾರ ತೊಂಬ ಹೋಗು. ಮತ್ತು ನಾನು ಏನು ತಿಳ್ವಾಗ ಏನಾಗ ಇಲ್ಲೇ ಕುಂದ್ರಲಿ.
ಆಯ್ತು ಆಯ್ತು ಆಯ್ತು, ತರ್ತೀನಿ ನೋಡಿರಿ ಮಾಲಕ್. ಏನು ತರಲಿ ರೀ? ಚಾ ತರ್ಲೇನು ಹಾಲು ತರಲಿ ರೀ?
ಹಾಲು ತೊಂಬ ಹೇಳಿದ್ನಲ್ಲ ನಾ.
ಆಯ್ತು ತಡ್ರಿ.
ಹಾಂ, ಇಲ್ಲ, ಬರೀ ಹಾಲೇ ಕುಡಿತಾನ, ಬಿಸಿ ಬಿಸಿ ತೊಂಬ ಒಂದು ಸ್ವಲ್ಪ.
ಅದ್ರೊಳಗೆ ಬೋರ್ಮಿಟ್ ಹಾಕೊಂಬರ್ಲೇನು ರೀ? ಆಯ್ತು ಆಯ್ತು. ಹಾಂ.
ಪರವಾ, ಮೊದ್ಲಿನ ಗತ್ಲೆ ಸ್ವಚ್ಛ ಕಸಾನೇ ಹುಡುಗಾತಿಲ್ಲಲ್ಲ ನೀ, ನಿನ್ ತಲೀರೆ ಎಲ್ಲಿ ಇರ್ತೈತಿ?
ಇಲ್ರಿ ಮಾಲಕ್ತರ, ಕರೆಕ್ಟಾಗಿ ಹುಡುಗಿನ್ರಿ ನಾ ಕಸ ರೀ.
ಎಲ್ಲಿ ಕರೆಕ್ಟ್ ಹುಡುಕ್ತಿ? ಅಲ್ಲಿ ನೋಡಲ್ ಕಿಚನ್ ರೂಮ್ದಾಗ ಹಂಗೆ ಹೊಲಸ್ ಬಿದ್ದೈತಿ. ಅಲ್ಲಿ ಕಿಚನ್ ಸಾಫ್ ಮಾಡೋದ್ ಬಿಟ್ಟು ಇಲ್ಲಿ ಕಸ ಹುಡ್ಕೋತ್ ನಿಂತಿ.
ಮಾಲಕ್ತರ, ದಿನ ಎಷ್ಟು ಸ್ವಚ್ಛ ಮಾಡಿ ಹೋದ್ರು ಹೊಳ್ಳೆ ಕಸ ಅಷ್ಟೇ ಬೀಳ್ತೈತ್ರಿ. ನೀವು ಮಾಲಕ್ರು ಎಷ್ಟರ ಕೆಡೋತೀರಿ ಕಸ?
ಯಾಕೋ ನಿನ್ ಕೆಲ್ಸನೇ ಬರಾಬರಿ ಆಗತ್ತಿಲ್ವಾ ಮೊದ್ಲಿನ ಗತ್ಲೆ ಸ್ವಚ್ಛ.
ಇಲ್ಲಿ ತೋರಿ, ಸ್ವಚ್ಛ ಮಾಡ್ತೀನಿ ಇವತ್ತು ಕೆಲಸ.
ಆಯ್ತ, ಸ್ವಚ್ಛಲೆ ಮಾಡು.
ಹಾಂ ರೀ.
ಏನ್ ನೋಡ್ತಿ ಅಂತ ಮೊಬೈಲ್ನಾಗ? ಒಂದ್ 5 ನಿಮಿಷನೂ ಕುಲ್ಲೇ ಇರೋದಿಲ್ಲ. ಆ ಹೆಣ್ಮಗಳು ಹಂಗೆ ಕಾಣತ್ತಾಳ, ಸ್ವಚ್ಛ ಇಲ್ಲ ಕೆಲ್ಸನೂ ಮಾಡತ್ತಿಲ್ಲ, ನೀನು ಹಂಗೆ ಕಾಣತ್ತಿ ನನಗ.
ಅಲ್ಲ, ಟೈಮಿನಿಂದ 10:30 ಆಗೈತಿ, ಹೋಗ್ಬೇಕಿಲ್ಲ ನೀ ಆಫೀಸ್ಗೆ?
ನಡಿ ಮತ್ ಬಿಟ್ಟು ಬರಾಕತ್ ನನಗ.
ನಾವು ಸ್ವಲ್ಪ ಬಿಜಿ ಇದೀನಿ, ಹೋಗಿ ಹೋಗಿ ಇವತ್ತೊಂದು ದಿನ ಆಟೋದ್ ನಿಂತಿರ್ತಾ ಹೋಗಲ್ಲಿ.
ಯಾಕ ನನಗ್ ಬಿಟ್ಟು ಬರಟ್ಟು ಸೌಡಿಲ್ಲ ನಿನಗ? ಅಂತದ್ ಏನ್ ಮಾಡತ್ತಿ ಮೊಬೈಲ್ ಒಳಗ ಯಾವಾರ?
ಹ್ಞೂ, ಸ್ವಲ್ಪ ಕೆಲಸ ಐತೆ, ಹೇಳ್ತೀನಿ ನಾನು ನಿನಗೆ, ಹೋಗು. ನಾ ಇವತ್ತು ಬಿಜಿ ಇದೀನಿ, ಹೋಗ್ಬಾ.
ನಿನಗೆ ಈಗ ಮಾಡಲ್ಲ, ಸಂಜೆಗ್ ನಿನ್ ಮೊಬೈಲ್ ಕಸ್ಕೊಂಡ್ ಮಾಡ್ತೀನಿ ನಿನಗೆ ಬರಬ್ಬರಿ. ಈಗ ಹೋಗಿ ಬರ್ತೀನಿ ಆಫೀಸ್ಕ, ನನಗೂ ಟೈಮ್ ಭಾಳ ಆಗೈತಿ, ಮಾಡ್ತೀನಿ ನಿನಗೆ.
ಹ್ಞೂ, ಆಯ್ತು ಆಯ್ತಾಯ್ತು, ಹೋಗ್ಬಾ.
ಎಷ್ಟು ಕಸ ಹುಡುಗಿ ಹೋದ್ರೂ ರಾತ್ರಿ ಬರ್ತಾನ ಮಾಲಕ ಮಾಲಕ್ತೇನ ಆಟ ಗೀಟ ಆಡ್ತಾರೆ ಯಾರು ಗೊತ್ತು. ಹೊತ್ತು ಉಂಡ್ರದಾಗ ಇಷ್ಟು ಕಸನೇ ಕೆಡಿರ್ತಾರೆ, ಮತ್ತೆ ಕಸ ಸ್ವಚ್ಛ ಆಗಿಲ್ಲ ಅಂತಾರೆ. ಏನೋ ಏನು ಸುದ್ದಿ.
ಪಾರು, ನನಗೂ ಆಫೀಸ್ಗೆ ಟೈಮ್ ಆಗೈತಿ, ಹೋಗ್ತೀನಿ.
ಹಾಂ ರೀ. ಹಾಂ ರೀ. ಹಾಂ ರೀ ಮೇಡಮ್.
ಅವಾರಿ ನೋಡಲ್ ಮೊಬೈಲ್, ಬರೇ ಮೊಬೈಲ್ ಧ್ಯಾನದಾಗ ಇರ್ತಾನ.
ಹಾಂ ರೀ.
ನೀರ ಸ್ವಲ್ಪ ಚಾ ಅದು ಊಟದು ಕೊಡು ಅವನಿಗೆ.
ಆಯ್ತು ಹೇಳ್ರಿ ಮಾಲಕ್ತರ.
ಮನೆ ಕಡೆ ಹುಷಾರಾಗಿರು.
ಹಾಂ ಆಯ್ತು ಹೇಳ್ರಿ.
ಅವನ್ ತಲೆಯನ್ ತೆಗೆದ್ಬಿಟ್ಟಿ ನಾವು, ಅವ್ನ ಮೊಬೈಲೇ ಹೆಣ್ತಿ ಆಗ್ಬಿಟ್ಟೈತೆ ಅವನಿಗೆ.
ಮಾಲಕ್ತರ, ನೀವು ಒಂದು ಸ್ವಲ್ಪ ಊಟ ಮಾಡಿ ಹೋಗ್ಬೇಕಿಲ್ರಿ?
ಬ್ಯಾಡ, ನನಗೆ ಟೈಮ್ ಆಗೈತಿ. ಹಾ, ಹೋಗ್ ಬರ್ಲಿ.
ಆಯ್ತು ಆಯ್ತು ಹೇಳ್ರಿ. ಹಾಂ ರೀ.
ಶಿವ, ಆಫೀಸ್ ಕರೆ ಲೇಟ್ ಆಯ್ತು. ಸರ್ ಅವ್ನು ಬೈತಾನ, ಏನು ಮಾಡ್ತಾನ ಇವನಿಗಾರ ಹೇಳಿ ಹೇಳಿ ಸಾಕಾಗೈತಿ. ಮನ್ಯಾಗೆ ಕೂತು ಬಿಟ್ಟಾನ, ಎಲ್ಲಿ ಹೋಗಾತಿಲ್ಲ ಏನೂ ಇಲ್ಲ. ನನಗೆ ಈಗ ಕೇಳಲ್ಲ, ಸಂಜೆಗೆ ಕೇಳ್ತೀನಿ ಅವ್ನು.
ಮಾಲಕ್ತಿರೇ ಆಫೀಸ್ಗೆ ಹೋದರು, ಮಾಲಕರೇ ಮೊಬೈಲ್ ನೋಡ್ಕೊತ ಕೂತಾರ. ಚಾ ನಾಷ್ಟ ಕೊಡು ಅಂದಾರ, ಅವ್ರಿಗೆ ಕೇಳ್ತೀನಿ ನಾಷ್ಟ ಮಾಡ್ತಾರೋ ಚಾ ಕುಡಿತಾರ. ಮಾಲಕ್ರ, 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 ಓ ಮಾಲಕ್ರ,
ಏನಾಯ್ತು, ಯಾಕೆ ಉದ್ರಾಗ್ತಿ?
ಎಷ್ಟೊತ್ತನ ಆಯ್ತು ರೀ ಮಾಲಕ್ರ ಒದ್ರಾತೀನಿ. ಚಾ ಕುಡಿತೀರಾ ನಾಷ್ಟ ಮಾಡ್ತೀರಾ? ಮಾಲಕ್ತರ ಚಾರೆ ನಾಷ್ಟಾರೆ ಮಾಡ್ಕೊಡು ಅಂದಾರ ನಿಮಗೆ.
ನೋಡು, ನಾ ಚಾ ನಾಷ್ಟ ಏನೂ ಮಾಡೋದಿಲ್ಲ.
ಹಾಂ ರೀ.
ನಾ ಬರೀ ಬೆಡ್ರೂಮ್ದಾಗ ಹಾಲು ಕುಡಿತೀನಿ ಬರೀ.
ಮತ್ತು ಮಾಲಕ್ತರ ಹೋಗ್ಯಾರಲ್ರಿ, ಹಾಲು ಹೆಂಗೆ ಕುಡಿತೀರಿ?
ಅಂದ್ರೆ ಆಕಿ ಕುಡಿಸಿ ಹೋಗ ಹಾಲಿಗೆ.
ಹಾಂ ರೀ.
ನಿನ್ನ ಕಡೆ ಒಂದು ಸ್ವಲ್ಪ ಕೆಲಸ ಐತಿ, ಬಾ ಇಲ್ಲಿ, ನಾ ಮಾತಾಡ್ಬೇಕು.
ಏನಂದ್ರಿ ಹಂಗಂದ್ರೆ ಹಾಲು ತೊಗೊಂಬರ್ತೀನಿ ರೀ, ನೀವು ಬೆಡ್ರೂಮ್ದಾಗಿರ್ರಿ ಹಂಗಂದ್ರೆ.
ನೀ ಬಂದಿರಿ ಬಾ ಇಲ್ಲಿ ಬೆಡ್ರೂಮ್ದಾಗ ಒಂದು ಸ್ವಲ್ಪ ಕೆಲಸ ಐತಿ, ಬಾ ಇಲ್ಲಿ.
ಮಾಲಕ್ರ ಏನಂದ್ರಿ ಕೆಲಸ ಅಂತದ ಬೆಡ್ರೂಮ್ದಾಗ?
ನಾ ಹೇಳ್ತೀನಿ ಬಾ.
ಏನಂದ್ರಿ?
ಆಗ ನನ್ನ ಹೆಂಡತಿಗೆ ಏನೂ ಹೇಳಕ್ಕೆ ಹೋಗ್ಬೇಡ. ನಾನು ನಿಮ್ಗೆ ಹೇಳಿನಿಲ್ಲ ಮೊನ್ನೆ. ಇಲ್ಲಿ ಬಾ, ನಿನ್ನ ಜೊತೆ ಮಾತಾಡೋ ಬಾ.
ಏ ಇಲ್ರಿ, ಏನೈತೆ ಹೇಳ್ರಿ ಅಂದ್ರೆ ಬರ್ತೀನಿ.
ನೀವು ಒಳಗಾರ ಬರ್ತೀಯಿಲ್ಲ?
ಏ ಇಲ್ರಿ, ಬರಲ್ರಿ.
2 ನಿಮಿಷ ಬಾಕಿ. ನಾನು ಹೆಂಡ್ತಿಲ್ಲ ಮನ್ಯಾಗ, ನನ್ನ ಜೊತೆ ಪರ್ಸ್ನಲಾಗಿ ಮಾತಾಡ್ಬೇಕಾಗಿತ್ತು, ಬಾ ಒಳಗೆ.
ಏ ಇಲ್ಲೇ ಮಾತಾಡ್ರಿ ಮಾಲಕ್ರ, ಅಲ್ಲೇನೈತ್ರಿ ಒಳಗೆ?
ಇಲ್ಲ, ಬಂದ್ಗಿದ್ದಾಳಕಿ, ಇನ್ನಾಗಿರ ಆಫೀಸ್ಗೆ ಹೋಗ್ಯಾಳಕಿ. ಒಂದು ಸ್ವಲ್ಪ ಕೆಲಸ ಐತೆ, ಬಾ ಮಾತಾಡ್ತೀನಿ ನಿನ್ನ ಜೊತೆ.
ಏ ಇಲ್ರಿ, ಹಾಲು ತೊಗೊಂಬರ್ತೀನಿ ಹೋಗ್ರಿ ನೀವು.
ಈಗ ಹಾಲು ಕುಡ್ದಿನ, ರಾತ್ರಿ ಬೆಳತಾನ ಹಾಲು ಕುಡ್ದಿನ.
ಹಾಂ ರೀ, ಹಾಂ ರೀ.
ಈಗ ನನಗೆ ಹಾಲು ಬ್ಯಾಡ, ಈಗ ಒಂದು ಸ್ವಲ್ಪ ನಿನ್ನ ಜೊತೆ ಮಾತಾಡೈತೆ, ಬಾ ಒಳಗೆ ಬಾ.
ಏನಾರ ಐತೆ ಹೇಳ್ರಿ ನೀವು ಅದು ಮೊದಲು.
ನೀ ಬಂದರೆ ಬರ್ತಿಲ್ಲ, 2 ನಿಮಿಷ ಬರಲ್ಲ. ನಾ ಮನ್ಯಾಗ ಕೆಲಸ ಮಾಡ್ತೀನಿ, ನಾ ಹೆಂಗದಿ ನಿನ್ಗೆ ಗೊತ್ತೈತಿಲ್ಲ.
ಗೊತ್ತೈತೆ ಅಂದೆ ಇಷ್ಟು ದಿನ ಕೆಲಸ ಮಾಡತ್ತೀನಿ ರೀ ನಾ. ನೀವು ಬೆಡ್ರೂಮಿಗೆ ಬಾ ಅಂದ್ರೆ ಏನು ತಿಳ್ಕೊಬೇಕ್ರಿ ಮಾಲಕ್ರ?
ನೀವು ಬಂದೇ ಬಾ, ನಾ ಮಾತಾಡ್ಬೇಕಾಗೈತಿ ನಿಂಗೆ ಒಂದು ಸ್ವಲ್ಪ ಒಂದು ಎರಡು ಮಾತು ಮಾತಾಡ್ಬೇಕಾಗೈತಿ, ಬಾ ಒಳಗೆ.
ಅಲ್ಲಿ ಮಾತಾಡೋದಕ್ಕೆ ಇಲ್ಲಿ ಮಾತಾಡೋದಕ್ಕೆ ಏನು ವ್ಯತ್ಯಾಸ ಐತ್ರಿ? ಇಲ್ಲೇ ಮಾತಾಡ್ಬಿಡ್ರಲ್ರಿ.
ಅಲ್ಲಿ ಇಲ್ಲಿ ಯಾರು ನೋಡ್ತಾರೆ, ಯಾರು ಕೇಳ್ತಾರೆ, ಅದಕ್ಕೆ ಹೇಳ್ತೇನೆ ನಾ.
ಆಯ್ತು ಹೇಳ್ರಿ.
ನನ್ನ ಮ್ಯಾಗ ವಿಶ್ವಾಸ ಐತಿಲ್ಲ ನಿನಗೆ?
ಹಾಂ ಆಯ್ತು ಹೇಳ್ರಿ ಸರ್.
ಬಾ, ಒಂದು ಮಿನಿಟ್ ಬಾ.
ಏನು ನೋಡ್ರಿ, ಏನು ಮಾತಾಡ್ತಿರ್ಬೇಕು ಮಾಲಕ, ಒಳಗೆ ಬಾ ಒಳಗೆ ಬಾ ಅಂತಾನೆ. ನೋಡೇ ಬಿಡು ಏನು ಮಾತಾಡ್ತಾನೆ.
ಬಾ ಒಳಗೆ ಬಾ.
ಹೇಳ್ರಿ ಮಾಲಕ್ರ. ಏನು ಇವ ಬಾಗ್ಲಾಗ ಕಕ್ಲಾತ್ತೀರಿ ಮಾಲಕ್ರ ನೀವು?
ಒಂದೇ ಮಿನಿಟ್, ಒಂದೇ ಮಿನಿಟ್, ಬಾಕ್ಲ ಹಾಕ್ತಾನೆ, ಒಂದೇ ಮಿನಿಟ್ ಬಾ. ಆಗ ಇನ್ನೊಂದು ಮಾತು ಹೇಳ್ತೀನಿ, ನನ್ನ ಹೆಂಡತಿ ಮುಂದದ ಏನೂ ಹೇಳಕ್ಕೋಬೇಡ. ಏನು ಹೇಳ್ತೇನೆ?
ಏ ಇಲ್ರಿ ಮಾಲಕ್ರ, ಇಂಥದ್ದೆಲ್ಲ ಹೇಳ್ತಾರೇನ್ರಿ ನೀವು? ನನ್ನ ಗಂಡನ ಮುಂದೆ ಹೇಳಕ್ಕೆ ಹೋಗ್ಬೇಡ್ರಿ ಮಾಲಕ್ರ.
ಇಲ್ಲ, ನಾ ಒಟ್ಟ ಹೇಳೋದಿಲ್ಲ. ನೀ ಅಪ್ಪಿ ತಪ್ಪಿ ಎಲ್ರಿ ಬಾಯಿ ಬಿಟ್ಟಿಯಪ್ಪ, ನಿಮ್ಮ ಹೆಣ್ಮಕ್ಳ ಮ್ಯಾಗ ನನ್ನ ಭರೋಸಾನೇ ಇಲ್ಲ, ಅದಕ್ಕೆ ಹೇಳ್ತೇನೆ ನಾ.
ಏ ಇಲ್ರಿ ಮಾಲಕ್ರ, ನಮ್ಮ ಗಂಡಗೆ ಗೊತ್ತಾದ್ರೆ ನಮ್ಮ ಗಂಡ ನಮ್ಗೆ ಹೊಡೆದೇ ಬಿಡ್ತಾನೆ ರೀ. ಹೇಳಕ್ಕೆ ಹೋಗ್ಬೇಡ್ರಿ ನೀವು, ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ್ರಿ.
ಇಲ್ಲ, ನಾ ಹೇಳೋದಿಲ್ಲ.
ಹಾಂ ರೀ.
ಆಯಿತು, ಒಂದು ಸ್ವಲ್ಪ ಹಾಲು ಚಾ ಏನಾರ ತೊಂಬ ಹೋಗು. ಮತ್ತು ನಾನು ಏನು ತಿಳ್ವಾಗ ಏನಾಗ ಇಲ್ಲೇ ಕುಂದ್ರಲ್ಲ, ಹಾಲು ತೊಂಬ ಹೇಳಿದ್ನಲ್ಲ ನಾ.
ಆಯ್ತು ಆಯ್ತು ಆಯ್ತು, ತರ್ತೀನಿ ನೋಡಿರಿ ಮಾಲಕ್. ಏನು ತರಲಿ ರೀ? ಚಾ ತರ್ಲೇನು ಹಾಲು ತರಲಿ ರೀ? ಆಯ್ತು ಹೇಳ್ರಿ.
ಹಾಂ, ಇಲ್ಲ, ಬರೀ ಹಾಲೇ ಕುಡಿತಾನ, ಬಿಸಿ ಬಿಸಿ ತೊಂಬ ಒಂದು ಸ್ವಲ್ಪ.
ಅದ್ರೊಳಗೆ ಬೋರ್ಮೆಂಟ್ ಹಾಕೊಂಬರ್ಲಿ ಏನು ರೀ? ಆಯ್ತು ಆಯ್ತು. ಹಾಂ, ಬಿಸಿ ಬಿಸಿದ್ರಿ ಮಾಲಕ್ರ?
ಹಾಂ,
ಅಲ್ರಿ ಮಾಲಕ್ರ, 2 ದಿನ ಕೊಟ್ಟಿನಿ ಬಿಸಿದೇ ಕೇಳಿಲ್ಲ, ಈಗ ಬಿಸಿದ್ ಕೇಳತ್ತೀರಲ್ರಿ ಮಾಲಕ್ರ?
ಈಗ ಬಿಸಿ ಬಿಸಿ ಹಾಲು ಕುಡಿಬೇಕು ಅನ್ಸೈತಿ, ಕೇಳಾಕ್ತೀನಿ. ಐದು ದನ ನನಗೆ ತನ್ನೇ ಹಾಲು ಕುಡ್ತಾಳಕ್ಕೆ ನನ್ನ ಹೆಂಡತಿ ಕುಡಿತಿದ್ದೆ ಹಾಗೆ. ಈಗ ಬಿಸಿ ಬಿಸಿ ಮಾಡ್ಕೊಂಬ ಒಂದು ಸ್ವಲ್ಪ. ನೀ ಕೆಲ್ಸಕ್ಕೆ ಎದಕ್ಕೆ ಇಟ್ಕೊಂಡೇನೋ ನೀನು ಮನ್ಯಾಗ?
ಯಾವ್ಯಾವ ಟೈಮ್ದಾಗ ಏನೇನು ಕುಡಿತೀರಿ ನಿಮಗೆ ಗೊತ್ತಾಗೋಲ್ತಲ್ರಿ ಮಾಲಕ್ರ. ತಂದು ಕೊಡ್ತೀನಿ ಹೇಳ್ರಿ.
ಜಲ್ದಿ ಮಾಡ್ಕೊಂಬ, ಮತ್ತು ತಡ ಮಾಡಕ್ಕೆ ಹೋಗ್ಬೇಡ.
ಹಾಂ ಆಯ್ತು ಹೇಳ್ರಿ. ಹಾಂ ರೀ.
ಯಾಕ್ರಿ ನಿಮ್ಗೆ ಯಾಕೆ ಬೇಕ್ರಿ?
ನಡ್ರಿ, ನಿಮ್ಮ ಮನೆಗೆ ಹೊಂಟೀನಿ ನಾನು, ಬಿಡ್ತೀನಿ.
ನೀವ್ಯಾರು ನನಗ್ ಬಿಡ್ಲಾಕ?
ಏನು ನಿಮ್ಮ ಮನೆಯವ್ರ ಫ್ರೆಂಡ್ ರೀ ನಾ.
ನಮ್ಮ ಮನ್ಯಾನವ್ರ ಫ್ರೆಂಡ್ ರೀ?
ಹಾಂ,
ಹೌದ್ರಿ?
ಬರ್ರಿ ಮತ್ತೆ ಬಿಡ್ತೀನಿ.
ಮತ್ ನಾ ನಿಮಗ್ ನೋಡಿನ ಅಲ್ರಿ ಒಟ್ಟ.
ನೀ ಇಲ್ರಿ, ಅವ್ರ ದೋಸ್ತ ನಾನು, ನೀವು ಗೊತ್ತಿಲ್ಲ. ಬಿಡ್ತೀನಿ ನಡ್ರಿ, ನಿಮ್ಮ ಮನೆಗೆ ಹೊಂಟೀನಿ ನಾನು.
ಬ್ಯಾಡ ಹೇಳ್ರಿ, ನಾನು ನಡ್ಕೋತ ಹೋಗ್ತೇನ್ರಿ.
ಏ ಬರ್ರಿ ಮೇಡಮ್, ಬಿಡ್ತೀನಿ ಬರ್ರಿ. ಹಿಂಗೆ ನಡ್ಕೋತೀನಿ.
ಬ್ಯಾಡ ಹೇಳ್ರಿ, ಸುಮ್ಮನೆ ನಿಮ್ಗೆ ಯಾಕೆ ತೊಂದ್ರೆ, ಬ್ಯಾಡ್ರಿ.
ನಿಮ್ಮ ಕಾಲು ನುಸ್ತಾವ ಬರ್ರಿ. ನಿಮ್ಮ ಗಾಡಿ ಮ್ಯಾಗ ನಿಮ್ಮ ಸಲುವಾಗಿ ಗಾಡಿ ತಂದೀನಿ, ಬರ್ರಿ, ಬಿಡ್ತೀನಿ ನಿಮ್ಮ ಮನೆಗೆ.
ನಮ್ಮ ಮನೆಗೆ ಗೊತ್ತೈತ್ರಿ?
ಏ ಗೊತ್ತೈತೆ, ಬರ್ರಿ ಬಿಡ್ತೀನಿ.
ಆಯ್ತ್ರಿ ಸರ್, ಹೋಗಿ ಬರ್ತೀರಿ?
ಹೋಗಿ ಬರ್ತೀನಿ ತಗೋರಿ.
ಹಾಂ.
ನನ್ನ ನಂಬರ್ ಐತಲ್ರಿ?
ಹಾಂ, ಆಯ್ತು ರೀ.
ನಾ ಏನಾರ ಅಂತ ಪ್ರಾಬ್ಲಮ್ ಬಂದ್ರೆ ನಂಗೆ ಕಾಲ್ ಮಾಡಿರಿ, ನಾ ಬರ್ತೀನಿ ನಿಮ್ಮ ರೂಮ್.
ಹಾಂ, ಆಯ್ತು ಹೇಳ್ರಿ ಸರ್, ಹೋಗಿ ಬರ್ರಿ.
ಹ್ಞೂ,
ಹಾಂ
ಬರಲಿ ರೀ.
ರೀ. ಪಾರು ರೀ, ರೀ,
ಓ ಪಾರೋರ, ಅಲ್ಲ ನಾನು ಹೆಂಡ್ತಿ ಬಾಕ್ಲ ಬಿಡ್ಲತ್ತಾಳ, ಬಾಕ್ಲ ತೆಗಿ ಹೋಗ್ರಿ. ಏನು ಮಾಡತ್ತೀರಿ ಅಲ್ಲಿ ರೂಮ್ನಾಗ?
ಏನ್ ಮಾಡತ್ರಿ? ಬಾಗ್ಲಾರ ತೆಗೀರಿ ರೀ.
ಎಂಥ ಮಾಲಕನ ಇಲ್ಲೇ ಕೂತಾನ, ಬಾಗ್ಲ ತೆಗಿಲಾಕ ಬರೋಲ್ಲ ಐತಿ. ಅಲ್ರಿ ಮಾಲಕ್ರ, ಮಾಲಕ್ತರ ಇಷ್ಟು ಬಾಗ್ಲ ಬೈಡ್ಲತ್ತಾರ, ಕಿವ್ಯಾಗ ಏನು ಇಟ್ಕೊಂಡಿರಿ? ಕೇಳಿಸ್ತದ ಇಲ್ಲ ನಿಮಗೆ?
ನನಗೆ ಕೇಳಿಸ್ಲದಂತೆ ನೀನು ಒದರಿನ. ಬಾಕ್ಲ ತೆಗಿ ಹೋಗಿ, ನೀ ಎದಕ್ಕಂದಿ ನಮ್ಮ ಮನ್ಯಾಗ? ಆಳ ಮನುಷ್ಯಾಳ, ತೆಗಿ ಹೋಗಿ ಬಾಕ್ಲ.
ಬಾಣೆ ಯಾರು ತೆಗ್ತಾರೆ? ಓ ನಿಮ್ಮ, ಓ ನಿಮ್ಮ,
ಏ ನಾನೇ ತೆಗ್ಲೇನ? ತೆಗಿ ಬಾಕ್ಲ ತೆಗಿ.
ಬರ್ರಿ ಮಲಕ್ತಾರ.
ಇಟ್ಟತನ ಏನ್ ಮಾಡ್ಲತ್ತೀರಿ ಒಳಗ? ಎಷ್ಟತನ ಆಯ್ತು ಬಾಗ್ಲ ಬಡಿಯತ್ತೀನಿ.
ನಾ ಬಾಣೆ ತಿಕ್ಕಾತಿದ್ದೆ ರೀ ಮಲಕ್ತಾರ.
ಯಾಕೆ ಇನ್ನ ಹೋಗಿಲ್ಲ ನೀ?
ಇನ್ನ ಹೋಗಿಲ್ರಿ, ಕೆಲಸ ಭಾಳ ಐತ್ರಿ.
ಇನ್ನ ಆಟ ಆಡ್ಕೋತ ಕೂತಾನ ಇವ?
ಮುಂಜಾನೆ ಹಿಡಿದು ಅಲ್ಲೇ ಕೂತಾರಿ ಮಲಗ್ತಾರ, ಒಟ್ಟ ಅಳಗಾಡ್ಲಿಕ್ಕೆ ರೆಡಿ ಇಲ್ರಿ.
ಏನ್ ತಿನ್ನಾನ, ಏನ್ ಕುಡ್ದಾನ? ಇಲ್ಲ.
ಕುಡ್ದಾರಿ, ಹಾಲು ಕುಡ್ದಾರಿ.
ಆ ಆಟ ಕುಡ್ದಾನ, ಊಟ ಏನ್ ಮಾಡಿಲ್ಲ?
ಇಲ್ರಿ, ಊಟ ಮಾಡಿಲ್ರಿ, ಹಾಲು ಕುಡ್ದಾರಿ.
ಎಷ್ಟೊತ್ತನ ಆಯ್ತು ಬಾಗ್ಲ ಬಡಿಯತ್ತೀನಿ. ಹೇಯ್ ಹೇಯ್, ಬರೇ ಹಾಲೇ ಕುಡಿತೇನ್ ನೀ?
ಹಾಂ,
ಊಟ ಅದು ಮಾಡ್ಬೇಕಿಲ್ಲ?
ಏ ನನಗೆ ಊಟನೇ ಹೋಗಲ್ಲ, ನಾರು ಏನು ಮಾಡಿ ಅದಕ್ಕೆ ಹಾಲು ಕುಡಿತೇನೆ.
ಹಾ, ಇನ್ನ ಮೊಬೈಲ್ನಾಗಿದಿ, ಇನ್ನ ಮೊಬೈಲ್ದಾಗಿದಿ, ಏನಾರ ನೋಡ್ಲತ್ತಿ ಅಂತದ್ ಮೊಬೈಲ್ನಾಗ? ತಿರುಗಿ ನಾ ಆಫೀಸ್ಗೆ ಹೋಗಿ ಬಂದೆ, ಕೆಲಸ ಮಾಡಿ ಬಂದೆ. ನಿಂದ ಕೆಲಸ ಇಲ್ಲ ಬಗಸಿಲ್ಲ, ಬರೇ ಹಿಂಗ್ ಹಿಡ್ಕೊ ಅಂತ ಕೂತ್ ಬಿಡ್ತೀನಿ ನಿಂದ.
ನಿನಗೋಬೇಕಿ ಗೌರ್ಮೆಂಟ್ ನೌಕರಿ ಐತಿ, ನನಗೆ ನೌಕರಿ ಇಲ್ಲ ಏನಿಲ್ಲ, ನಾರು ಏನು ಮಾಡ್ಲಿ ಹೇಳ? ಮನೆ ಕೂತ್ ಆಟ ಆಡೋಕೆ ಕುಂದಿರ್ತೀನಿ.
ಗೋರ್ಮೆಂಟ್ ನೌಕರಿ ಇರ್ಲಿಕ್ಕಂದ್ರೆ ಏನಾಯ್ತಿ? ಒಂದ್ ಯಾವ್ದಾರ ಕೆಲಸ ನೋಡ್ಕೋಬೇಕಿಲ್ಲ?
ಎಲ್ಲಿ ಹಚ್ಚಂಗಂದ್ರೆ ಕೆಲಸ ಯಾವಾದ್ರಿ?
ಅದನ್ನ ನಾನೇ ಹಚ್ಬೇಕ.
ಹ್ಞೂ, ಮತ್ತೆ ಏನ್ರ ಬಿಸ್ನೆಸ್ ಮಾಡಿಸ್ಕೊಡು, ಬಿಸ್ನೆಸ್ ಮಾಡ್ತೇನೆ.
ನೀ ಬಿಸ್ನೆಸ್ ಮಾಡ್ತೀಯ?
ಹ್ಞೂ, ಮತ್ತೆ
ಮನೆ ಅಂದ್ರೆ ಉಳು ಸಾಕ್ ನನಗ ಅಟ್ಟೆ. ಬಿಸ್ನೆಸ್ ಮಾಡೋದ್ ಗೊತ್ತೈತ್ ನನಗ.
ಅದಕ್ಕಲ್ಲಿ ನಾ ರೊಕ್ಕ ಗಳಿಸ್ಬೇಕಂತ ಹೇಳಿ ಆಟ ಆಡ್ಕೋತ ಕೂತೀನಿ ಇಲ್ಲಿ, ಗೊತ್ತೇನು ನಿನಗೆ?
ಏನ್ ಆಟ ಆಡತಿ?
ಅವೆಲ್ಲ ಹೇಳಲ್ಲ, ನಾ ಗೆದ್ದ ಮ್ಯಾಗ ಹೇಳ್ತೀನಿ. ನಾವು ಇಷ್ಟು ರೊಕ್ಕ ಬರ್ತಾವಲ್ಲ ಅವಾಗ ಹೇಳ್ತೀನಿ ನಿನಗೆ. ಅವಾಗ ಗೊತ್ತಾಗತ್ತೆ ನಿನ್ನ ಗಂಡ ಏನದಾನೋ ಅಂತೇಳಿ.
ಮಾಲಕ್ತಾರ, ಮಾಲಕ್ರ ಏನು ಮೊಬೈಲ್ದಾಗ ಏನು ಮಾಡ್ತಾರ ನಂಗೆ ಗೊತ್ತೈತ್ರಿ ಮಾಲಕ್ತಾರ. ಹೇಳಲ್ಲೇನ್ರಿ ಮಾಲಕ್ತಾರ?
ಏ ಅದು ಬಿಡು, ಅದು ಒಂದು ಸ್ವಲ್ಪ ನೀರು ತಂದು ಹೋಗಿ ಕುಡಿಯಾಕ.
ನೀ ಬಾನಿ ಇಲ್ಲಿ, ಬಾ ಇಲ್ಲಿ, ಬಾ ನೀ ಇಲ್ಲಿ ಹೇಳ ಬಾ.
ನಾನು ಹೆಂಡತಿ ದನದ ಬಂದಾಳ. ಏ ಬೇಬಿ, ನೀ ಇನ್ನಾಗ ಬಂದಿ, ಫ್ರೆಶ್ ಆಗಿ ಹೋಗಲ್ಲಿ. ಸ್ವಲ್ಪ ಮುಖ ತಕ್ಕು, ಡ್ಯೂಟಿ ಮಾಡಿ ಹೈರಾಣಾಗಿ ಬಂದಿ.
ಇಲ್ಲ, ನನಗೆ ಗೊತ್ತಿರ್ಲಾರ್ದೆ ಅಕ್ಕಿ ಗೊತ್ತೈತಿ ಅಂತ ಹೇಳತ್ತಾಳಲ್ಲ ಮೊಬೈಲ್ದಾಗ.
ಏನು ಗೊತ್ತೈತಿ ನಿನಗೆ? ನಾ ಮೊಬೈಲ್ದಾಗ
ಬಾ ನೀ ಹೇಳ ಬಾ ಪಾರು, ಅವ್ರ ಏನ್ ಮಾಡ್ತಾರೆ ಹೇಳ ಬಾ ನೀ.
ಅದು ಬಿಡು, ನೀ ಫ್ರೆಶ್ ಆಗಿ ಹೋಗಲ್ಲಿ. ಒಂದು ಸ್ವಲ್ಪ ಚಾಗಿ ಬಿಸಿ ಚಾಗಿ ಮಾಡಿ ಕೊಡ್ತಾರೆ ನಿನಗೆ, ಚಾ
ಇಲ್ಲ, ಅಕ್ಕಿ ಏನೇ ಹೇಳತ್ತಾಳ ನಾನು.
ಅದು ರೀ ಮಾಲಕ್ತಾರ ಇವರು.
ಕುಡಿ. ಇಲ್ಲಿ ಚಾರೆ ಮಾಡ್ಕೊಂಬರ್ತೇನೆ, ನಾನೇ ಮಾಡ್ಕೊಂಬರ್ರಿ ಚಾ. ಹೋಗಿ ಚಾ ಕುಡಿತೀನಿ, ನೀ ಹೋಗು.
ಮಾಲಕ್ತಾರ, ನೀವು ಫ್ರೆಶ್ ಆಗಿ ಬರ್ರಿ, ನಾ ಚಾ ತೊಗೊಂಬಂದು ನಿಮ್ಗೆ ಹೇಳ್ತೀನಿ ರೀ ಮಾಲಕ್ತಾರ.
ಏನ್ ಮಾಡ್ಲತ್ತಾರ? ಹಾ,
ನೀವು ಫ್ರೆಶ್ ಆಗಿ ಹೋಗು. ಏನು ಹೇಳ್ತಾಳ? ಸುಮ್ಮನೆ ಏನ್ರ ಒಂದು ಹೇಳೋದು ಏನು ಹೇಳ್ತಾ?
ಯಾಕೆ ನೀ ಯಾಕೆ ಇಟ್ಟಂತೈತಿ? ಏನ್ ಹೇಳತ್ತಾಳ ಆಕಿ?
ಏನಿಲ್ಲ, ನಾ ಇಲ್ಲಿ ಕೂತಿರ್ತೀನಿಲ್ಲ, ಅದು ಏನ್ರ ಹೇಳ್ತಿರ್ಬೇಕು.
ಹಾ,
ಹೋಗಿ ನೀ ಫ್ರೆಶ್ ಆಗಿ ಹೋಗು.
ಫ್ರೆಶ್ ಆಗಿ ಬರ್ತೀನಿ, ಅವಾಗ ಕೇಳ್ತೀನಿ ನಿಂದ ಏನಾಯ್ತು.
ಯಪ್ಪ, ಎಲ್ಲಿ ನನ್ನ ಹೆಂಡತಿ ಹೇಳ್ತಾಳೆ ಯಾರಿಗೊತ್ತು ಮಾರ್ಯಾಕಿ. ನನ್ನ ಹೆಂಡತಿಗೆ ಹೇಳದ್ಲಂದ್ರೆ ಒಗ್ಯಾನ ಹೋಗದಂಗೆ ಒಗಿತಾಳೆ ನನಗೆ ನನ್ನ ಹೆಂಡತಿ. ಈಕಿ ಬೆಡ್ರೂಮ್ದಾಗ ಕರ್ಕೊಂಡು ಹೋಗಿ ಬರಾಬರ್ ತಿಳಿಸಿ ಹೇಳ್ಬೇಕು ಈಕಿ. ಒಂದು ಸ್ವಲ್ಪ ಒಳಗೆ ಬಾಲಿ, ಮಾತಾಡೋದೈತಿ.
ಏನಾಯ್ತು ರೀ? ಏನಾಯ್ತು?
ಬಂದಿರ ಬಾಯಿಲಿ, ಇಲ್ಲಿ ಬಾಯಿಲಿ, ಬಾಯಲ್ಲಿ ಬಾಯಲ್ಲಿ.
ಏನು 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 ಹೇಳ್ರಿ, ಏನು ಹೇಳ್ರಿ, ಏನಾಯ್ತು ರೀ ಮಾಲಕ್ರ?
ಆಗ ನಾನು ನಿನ್ನ ಮನೆ ಏನು ಹೇಳಿದ್ನಿ, ಇಲ್ಲಿ ಬಾಯಲ್ಲಿ ಒಂದು ಮಿನಿಟ್ ಒಳಗೆ ಬಾ, ಬೆಡ್ರೂಮ್ದಾಗ ಬಾಯಲ್ಲಿ.
ಏನಾಯ್ತು ಹೇಳ್ರಿ, ಏನಾರ ಆಯ್ತು ರೀ ಮಾಲಕ್ರ?
ಆಗ
ಮಾಲಕ್ರ ಏನು ರೀ ಮಾಲಕ್ತಾರ ಹಿಂಗೆ ಕರ್ಕೊಂಬರತ್ತೀರಿ?
ನನ್ನ ಹೆಂಡತಿ ಬಂದಾಳ ಕೆಲ್ಸದಿಂತ್ರ, ಆಕಿ ಒಟ್ಟ ಏನು ಹೇಳಕ್ ಹೋಗ್ಬೇಡ.
ಹಾಂ
ಏನು ಹೇಳ್ತೇನೆ ನಾ ಹೇಳಿನಿಲ್ಲ ನಿನ್ನ ಮನೆ ತಿಳಿಸಿ ಹೇಳಿ ಹೇಳಕ್ ಹೋಗ್ಬೇಡ.
ಹಾಂ ಆಯ್ತು ಹೇಳ್ರಿ.
ನನ್ನ ಹೆಂಡತಿಗೆ ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲು ಬೀಳ್ತೀನಿ.
ಇಲ್ಲ ಇಲ್ರಿ, ಆಗುದಿಲ್ರಿ. ನಾ ಮಾಲಕ್ತಾರ ಮುಂದೆ ಹೇಳಕ್ಕೆ ಅಂದ್ರೆ ಹೇಳಕಿನೇ ರೀ ಇವತ್ತು ಏನು ಆಗುದಾಗಲ್ಲಕ್ರಿ.
ನೋಡ, ನನ್ನ ಜೀವನ ನಿನ್ನ ಕೈಯಾಗ ಕೊಟ್ಟಿನಿ.
ಅಲ್ರಿ ಮಾಲಕ್ರ, ಇವತ್ತ ಇದು ಮಾಡಿರಿ, ನಾಳೆ ಮತ್ತೊಂದು ಮಾಡ್ತೀರಿ, ಕಡ್ಡಿ ಹೋಗಿ ಗುಡ್ಡ ಮಾಡ್ತೀರಿ, ಹೆಂಗೆ ಹೇಳ್ಬೇಡ ಅಂತೀರಿ? ಕಣ್ಣಾರ ನೋಡಿ ಏನು ಕುಸುಮ್ ಕುಂದ್ರಲೇನ್ರಿ?
ಈಗ ಆಗೈತಿ ತಪ್ಪು ನನ್ನ ಕಡೆ, ಈಗ ಆಗಿದ್ದು ಏನು ಮಾಡೋಕ್ಕಾಗತ್ತೆ ಹೇಳಿ ನೀನು? ನಾನೇ ಬಗೆಹರಿಸ್ಬೇಕಾಗತ್ತೆ.
ಆಗೈತ್ರಿ, ಸರಿ ರೀ. ನೀವು ಆಗಿದ್ದ ಸರಿ ಪಡಿಸ್ಕೊಂಡ್ ಹೋಗ್ಬೇಕಂತೇಳಿ ನಾ ಮಾಲಕ್ತಾರ ಮುಂದೆ ಹೇಳಾತೀನಿ. ನೀವು ನಾ ಹೇಳಲಿಲ್ಲ ಅಂದ್ರೆ ನೀವು ಹಿಂಗ ಮಾಡೋರು.
ಎಲ್ಲಿ ಹೋದಿವ? ಹಾ, ಈಕನೂ ಇಲ್ಲ. ಎಲ್ಲಿ ಹೋದಿರಿ ಅವ್ರಿಬ್ರು? ಬೆಡ್ರೂಮ್ದಾಗ ಹೋಗ್ಯಾರ ರೀ?
ಇಲ್ರಿ ಮಾಲಕ್ರ, ಇಲ್ರಿ ಮಾಲಕ್ರ,
ಬಾಗ್ಲ ತೆಗಿಬೇಡ, ನಾ ಹೇಳಿದ್ರೆ ಕೇಳ್ತಿಲ್ಲ.
ರೀ ರೀ, ಕೊಂಡಿ ಹಾಕೊಂಡು ಏನ್ ಮಾಡ್ಲತ್ತೀರಿ ಇಬ್ರು? ರೀ
ಇಲ್ರಿ, ಹೇಳಕಂದ್ರೆ ಹೇಳಕ್ರಿ.
ರೀ ರೀ,
ನೀ ಬಾಗಲ ತೆಗಿಬೇಡ, ನಾ ಹೇಳಿದ್ರೆ ಕೇಳ.
ಇಲ್ರಿ ಮಾಲಕ್ರ. ಓರಿ ಮಾಲಕ್ತಾರ, ಇಲ್ರಿ, ಏ ಇಲ್ರಿ, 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 ಆಗೋದಿಲ್ರಿ.
ನಿನ್ನ ಕಾಲು ಬೀಳ್ತೇನೆ, ಹೇಳಕ್ ಹೋಗ್ಬೇಡ, ಹೇಳಿಕೆ.
ಮಾಲಕ್ತರ.
ಏನ್ ಮಾಡಾತಿ ಒಳಗಿಬ್ರು?
ಇಲ್ಲ, ಮಾತಾಡಕ್ತಿದ್ದಾನ, ಏನಿಲ್ಲ ಬಾ ಇಲ್ಲಿ.
ಏನ್ ಮಾತಾಡತ್ತಿದ್ರಿ?
ಮಾಲಕ್ತರ, ಅದು ಮಾಲಕರ್ರಿ.
ಏನು ಹೇಳಕ್ ಹೋಗ್ಬೇಡ. ಇಲ್ಲ, ಏನೂ ಇಲ್ಲ ನಾ.
ಇಲ್ಲ, ನಾ ಅದಿನಂದ್ರನು ಈ ಪರಿ ನಿಮ್ದು ಇಬ್ಬರದು. ನಾ ಇರ್ಲಿಕ್ಕಂದ್ರ ಯಾವ ಪರಿ ಇತ್ತು? ಅದಕ್ಕೆ ಬಾಗ್ಲಲ್ಲಿ ತೆಗ್ಯಾಕ ಲೇಟ್ ಮಾಡಿದ್ರೆ ನಾಗಳೇ.
ಏ, ಏನ್ ಹಂಗೇನು ತಪ್ಪು ತಿಳ್ಕೊಬೇಡ, ನಂಗೇನೂ ಇಲ್ಲ.
ಹಾ.
ಬಾ ಇಲ್ಲಿ, ನಾ ಹೇಳ್ತೇನೆ ಎಲ್ಲ ನೀ ಜರ ಕುಂದ್ರಿಸಿ ತಿಳಿಸಿ ಹೇಳ್ತೇನೆ ಬಾ.
ಏನ್ ಮಾಡ್ಲತ್ತಿದ್ರಿ ಇಬ್ರು ಒಳಗ? ಏನ್ ತಿಳಿಸ್ತಿ? ಏನ್ ಮಾಡ್ಲತ್ತಿದ್ರಿ ಒಳಗತ್ ಕೇಳತ್ತೀನಿ ನಿನಗೆ.
ಗಂಡಿಗೆ ಹೊಡಿತಲ್ಲ ನೀ, ಏನ್ರಿ ನಿಮ್ಮ ಕಾಲಾಗ ನಾ ಬಡ್ಸ್ಕೊಳದಾಯ್ತು ನೋಡು ಏನು.
ಓಯ್! ಏನ್ ಮಾಡ್ತಿ ಪಾರು?
ಬಾ ಇಲ್ಲಿ ಹೊರಗೆ ಬಾ.
ಏನಿದು ನಾಟಕ ನಿಮ್ದು? ಆ?
ಏನು ಹೊಡಿತಾಳಪ್ಪ ನೋನ.
ನಾ ಏನ್ ಕೇಳತ್ತೀನಿ? ಏನ್ ಮಾಡ್ಲತ್ತಿ? ಮೊಬೈಲ್ ಮೊಬೈಲ್ ಮೊಬೈಲ್, ಬರೇ ಮೊಬೈಲ್. ಏನ್ ಮಾಡ್ಲತ್ತಿದ್ರಿ ಒಳಗ?
ಮೊಬೈಲ್ ಆಟ ಆಡ್ಕೊಂಡ್ ಕೂತೀನಿ ನಾ.
ಹಾ, ಒಳಗ ಆಟ ಆಡತ್ತಿದೇನ್ ರೂಮ್ದಾಗ?
ಇಲ್ಲ, ಅಲ್ಲಿ ರೂಮ್ನ್ಯಾಗ ಮೊಬೈಲ್ ಇಟ್ಟು ತರಕ್ ಹೋಗಿದ್ದಾನ. ನೀ ಏನ ಬರೀ ಸಂಶಯ ತಿಳ್ಕೊತಲ್ಲ ನನ್ನ ಮ್ಯಾಗ.
ಯಾಕ ಪಾರು, ನೀ ಯಾಕೆ ಹಿಂಗ್ ಮಾಡಿ? ನಿನ್ ಮ್ಯಾಲ ಎಟ್ ಭರೋಸೆ ಐತಿ ಗೊತ್ತೈತಾ ನನಗ?
ಮಾಲಕ್ತರ, ನಾ ಏನೂ ತಪ್ಪು ಮಾಡಿಲ್ರಿ ಮಾಲಕ್ತರ, ನೀವು ತಪ್ಪು ತಿಳ್ಕೊಬೇಡ್ರಿ.
ಇಲ್ಲ, ನೀ ನಮ್ ತಂಗಿ ಅದೇ ತಂದು ಇಡೀ ಮನಿ ನಿನ್ ಮೇಲೆ ಬಿಟ್ಟು ಹೋಗಿದ್ದೇನ. ನೀ ಎಲ್ಲಾ ಬಿಟ್ಟು ಇವನ್ ಜೋಡಿ ರೂಮ್ದಾಗ ಛೀ.
ಇಲ್ರಿ ಮಾಲಕ್ತರ, ನೀವು ಆ ಥರ ಏನು ತಪ್ಪು ತಿಳ್ಕೊಬೇಡ್ರಿ. ನಾ ಏನು ತಪ್ಪು ಮಾಡಿಲ್ರಿ. ತಪ್ಪು ಮಾಡಿದೆಲ್ಲ ಮಾಲಕ್ರೇ ಮಾಡ್ಯಾರಿ.
ಏನು ನೀ ಅದಕ್ಕೆ ಕೆಲಸ ಬೇಡ ಮನುಷ್ಯ ಬೇಡ, ನೀ ಅದಕ್ಕೆ ಮನ್ಯಾಗ ಇರ್ತೇನ?
ಏಯಪ್ಪ, ಮಾಲಕ್ತರ ಮಾಲಕರಿಗೆ ಹೊಡ್ಲಾಕತ್ರು. ನಾ ಏನಾರೇ ಸತ್ಯ ಹೇಳ್ದ್ನಂದ್ರ ಇವ್ರ ಸಂಸಾರ ಒಳಗೆ ಹುಳಿ ಹಿಂಡ್ದಂಗೆ ಆಗ್ತದ. ಹೇಳಲಿ ಅವು ಬ್ಯಾಡು.
ಏ, ನಾ ಏನು ಮಾಡತ್ತಿಲ್ಲ, ನೀ ಏನು?
ಏನ್ ನಾಟಕ ನಾಟಕ ಮಾಡತ್ತಿ ಹೇಳಿ ಹೇಳಿ. ನಿನ್ನ ಮೊಬೈಲ್ ಮೊಬೈಲ್ ಮೊಬೈಲ್ದಾಗ ನಿನ್ನ ಮಣ್ಣು ಹಾಕ್ಲಿ, ನಿನ್ನ ಮೇಲೆ ಮಣ್ಣು ಹಾಕ್ಲಿ. ಪಾರು, ನೀ ಬಾಯ್. ಏನ್ ಸತ್ಯ ಸೀದಾ ಹೇಳು ನನಗೆ. ನಿನ್ ಚಂದಲೆ ಕೇಳಾತೀನಿ ನಾ, ಯಾಕಂದ್ರ ನಿನ್ ಮ್ಯಾಲ ನನಗೆ ಭರೋಸಾ ಐತಿ. ಚಂದಲೆ ಕೇಳಾತೀನಿ, ಏನೈತಿ ಹೇಳು.
ಮಾಲಕ್ತರ, ನೀವು ಮಾಲಕರು ಚಲೋ ಇರ್ಬೇಕ್ರಿ, ನನಗೆ ಅಷ್ಟೇ ಬೇಕ್ರಿ. ನಾ ವಿಷಯ ಹೇಳ್ದ್ನಿ ಅಂದ್ರೆ ನಿಮ್ಮ ಸಂಸಾರ ಒಳಗೆ ಹುಳು ಹಿಂಡ್ದಂಗೆ ಆಗ್ತೈತ್ರಿ ಮಾಲಕ್ತರ. ಆ ವಿಷಯನೇ ತೆಗೆದು ಬಿಡ್ರಿ ನೀವು. ನೀವು ಚೆನ್ನಾಗಿ ಸಂಸಾರ ಮಾಡ್ಕೋತೀರಿ, ಅಷ್ಟೇ ಸಾಕ್ರಿ.
ಪಾರು, ಅದ್ ಏನ್ ಹೇಳ್ಬೇಡ ನನಗ. ಏನ್ ಸತ್ಯ ಐತಿ ನನಗೆ ಗೊತ್ತಾಗಬೇಕೀಗ. ಅದ್ ಸಂಸಾರ ಇರ್ಲಿ ಹೋಲಿ ಹಾಳಾಗಿ, ನನಗ್ ಗೊತ್ತಿಲ್ಲ. ನೀವು ಏನ್ ಮಾಡ್ಲತ್ತಿದ್ರಿ ಇಬ್ರು ಬೆಡ್ರೂಮ್ದಾಗ, ಅದು ಹೇಳು ನನಗ.
ಏ, ನಾವ್ ಏನು ಮಾಡತ್ತಿದ್ದಿಲ್ಲ ಬೆಡ್ರೂಮ್ದಾಗ, ನಾ ಹೇಳೋದು ಕೇಳ್ತಿಲ್ಲ.
ನೀ ಬಾಯಿ ಮುಚ್ಚ, ಇಲ್ಲಿಕಂದ್ರ ನೀನ್ ಕಸಬರಿ ಗಡ್ಡಿ ತಗೊಂಡ್ ಹಸನೆ ಮಾಡ್ತೀನಿ ಸದ್.
ಆಯ್ತು, ಬಾಯಿ ಮುಚ್ತೀನಳ.
ಏನ? ಹಾ, ಹೇಳ್ ಪಾರು ನನಗ ಹೇಳ, ಇಲ್ಲಿಕಂದ್ರ ನಿನಗ್ ಬಿಡೋದಿಲ್ಲ ನೋಡ.
ಮಾಲಕ್ತರ, ಮಾಲಕ್ರ ಮುಂದೆ ಹೆಂಗೆ ಹೇಳುದ್ರಿ?
ನೀ ಮಾಲಕದನ ಅಂತ ಹೇಳತ್ತಿಲ್ಲ. ನಡಿ ನೀ ಹೊರಗ್.
ಯಾಕೆ?
ನಡಿ, ಸ್ವಲ್ಪ ಕೆಲಸ ಐತಿ ನಡಿ. ಹೇಳ್ ಪಾರು, ಏನಾಯ್ತು ಹೇಳ. ಏನ್ ಮಾಡ್ಲತ್ತಿದ್ರಿ ಇಬ್ರು ಬೆಡ್ರೂಮ್ದಾಗ? ಯಾಕ ನನ್ ಗಂಡ ನಿನ್ ಇಷ್ಟ ಪಡತಾನ ಏನ್ ಮತ್ತ?
ಇಲ್ರಿ ಮಾಲಕ್ತರ, ಆ ಥರ ಏನು ತಪ್ಪು ತಿಳ್ಕೊಬೇಡ್ರಿ. ನಿಮ್ಮ ಗಂಡ್ರಿ ದೇವ್ರಿದ್ದಂಗ್ರಿ. ಆ ಥರ ನೀವು ತಪ್ಪ ತಿಳ್ಕೊಳಕ್ ಹೋಗ್ಬೇಡ್ರಿ ಒಟ್ಟಾರಿ. ಆ ದಿನ ಏನಾಯ್ತಂದ್ರಿ ಮಾಲಕ್ತರ, ನೀವು ಆ ದಿನ ಕೆಲ್ಸಕ್ಕೆ ಹೋದ್ರಿ ಅಲ್ರಿ, ನನಗೆ ಹೇಳಿ ಮಾಲಕ್ರಿಗೆ ಟೀ ಕೊಡು ಅಂತ ಹೇಳಿ ಹೋದ್ರಲ್ಲ, ಆ ದಿನ ನಾ ಕಸ ಗುಡಿಸ್ಬೇಕಾದ್ರೆ ಕೊಂಡಿ ಹಾಕಿದ್ದೆ ರೀ.
ಹ್ಮ್.
ಕೊಂಡಿ ಹಾಕಿ ಹೋಗ್ಬೇಕು ಅನ್ನೋದ್ರ ಮತ್ತೆ ವಾಪಸ್ ಬಂದೀನಿ ಕೊಂಡಿ ತೆಗೆದು. ನಾ ಕೊಂಡಿನೇ ಹಾಕಿ ಹೋಗಿದ್ನಿ, ಕೊಂಡಿ ಯಾರು ತೆಗ್ದಾರ? ಬಾಗ್ಲ ಕುಲ್ಲ ಐತಿ, ನನ್ನ ನೆನಪೈತಿ, ನಾ ಕೊಂಡಿ ಹಾಕಿ ಹೋಗಿದ್ನಿ.
ನಿನ್ನ ಕಾಲು ಬೀಳ್ತೀನಿ.
ಯಾಕ್ರಿ ಮಾಲಕ್ರ, ಏನಾಯ್ತು ರೀ ಮಾಲಕ್ರ, ಹಿಂಗ್ಯಾಕೆ ಮಾಡತ್ತೀರಿ?
ಈಗ ನನ್ನ ಹೆಂಡತಿಗೆ ಏನೂ ಹೇಳಕ್ಕೆ ಹೋಗ್ಬೇಡ. ನೀ ಮೊನ್ನೆ ನೋಡಿಯಲ್ಲ.
ಏನ್ರಿ ಮಾಲಕ್ರ, ನಾನು ನೋಡಿದ ನೆನಪಾರೈತ್ರಿ.
ಅಲ್ಲ, ನಿನ್ನ ನೆನಪಿಲ್ಲ? ಮೊನ್ನೆ ನಾನು ಹೆಂಡತಿ ಬಂಗಾರನ ಅಲ್ಲಿ ತುಡುಗು ಮಾಡ್ಲಾಗ್ತಿದ್ದೆ, ನೀನು ನೋಡ್ದಲ್ಲ ನಿನ್ನ ಕಣ್ಣಾರೆ.
ಹಾಂ ಹಾಂ ಹಾಂ, ಮೊನ್ನೆ ನೀವು ಬಂಗಾರ ತೊಗೊಳಕತ್ತಿದ್ರಲ್ರಿ, ಅದು ರೀ ಮಾಲಕ್ರ. ಆಯ್ತು ಹೇಳ್ರಿ, ಮಾಲಕ್ತರ್ ಮುಂದೆ ಹೇಳಲ್ಲ ಹೇಳ್ರಿ. ಮಾಲಕ್ರ ತಂದು ಜಲ್ದಿ ಇಡ್ರಿ ಬಂಗಾರ, ಮಾಲಕ್ತರ್ ನೋಡೋಕ್ಕಿಂತ ಮೊದಲೇ.
ಇದು ಟುಪ್ಕಾರ ಕಟ್ಕೊ, ಒಟ್ಟ ಆಕೆಗೆ ಕಿವಿ ಬೀಳ್ಬಾರ್ದು ನೋಡಿ ಈ ವಿಷಯ. ಏನು ಹೇಳ್ತೇನೆ, ಆಕೆಗೆ ಗೊತ್ತಾಯ್ತಪ್ಪ ಅಂತಂದ್ರೆ ನನಗೆ ಹೊಡೆದೇ ಬಿಡ್ತಾಳೆ ಆಕೆ.
ಆಯ್ತು ಹೇಳ್ರಿ ಮಾಲಕ್ರ. ಹೌದ್ರಿ ಮಾಲಕ್ರ, ಇಷ್ಟೆಲ್ಲ ನೀವು ಮೊಬೈಲ್ದಾಗ ಆಟ ಆಡ್ತೀರಲ್ರಿ, ಮೊಬೈಲ್ದಾಗ ಆಟ ಆಡುವಾಗ ಸಾವಿರ ಸರಿ ಯೋಚನೆ ಮಾಡ್ಬೇಕ್ರಿ.
ಹ್ಞೂ ಹೌದು.
ಈ ಥರ ನೀವು ಆಟ ಆಡಿದ್ರಂದ್ರೆ ಈ ಥರ ಪರಿಸ್ಥಿತಿ ಬರ್ತೈತ್ರಿ. ಯಾವ ಥರ ಬರ್ತೈತ್ರಿ? ಮನ್ಯಾಗಿನ ರೊಕ್ಕ ಹೋಗ್ತದ, ಬಂಗಾರ ಹೋಗ್ತದ, ಎಲ್ಲ ಹೋಗ್ತದ. ಸಾವಿರ ಸರಿ ಯೋಚನೆ ಮಾಡಿ ಆಟ ಆಡೋಕೆ ಬರ್ರಿ.
ಹ್ಞೂ ಆಯ್ತು, ನನಗೂ ಬುದ್ಧಿನೇ ಇಲ್ಲ ಬಾ, ಬುದ್ಧಿ ಇರಲಾರ ಬಟ್ಟೆಗೆ ಎಲ್ಲ ಕಳ್ಕೊಂಡು ಕೂತೇನೆ. ಆಕೆ ಒಂದು ಸ್ವಲ್ಪ ಹೇಳಕ್ಕೆ ಹೋಗ್ಬೇಡ, ಏನು ಹೇಳ್ತೀನಿ.
ಆಯ್ತು ಹೇಳ್ರಿ, ಆಯ್ತು ರೀ. ಮಾಲಕ್ತರ್ ಬರೋಕ್ಕಿಂತ ಮೊದಲೇ ತಂದಿಡ್ರಿ ಮಾಲಕ್ರ.
ಹ್ಞೂ
ಆಯ್ತು ಸರಿ ಮಾಲಕ್ರ. ಹೋ ಮಾಲಕ್ರ, ಇದು ಹೇಳಕ್ಕೆ ಇಲ್ಲಿ ಕರ್ಕೊಂಬಂದಿರಿ ಬೆಡ್ರೂಮಿಗೆ?
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಹೇಳಿದ್ರೆ ಆಗಿ ಹೋಗಿತ್ತಲ್ರಿ ಮಾಲಕ್ರ.
ಅಲ್ಲ, ಮತ್ತೆ ಯಾರೇ ಕೇಳಿದ್ರಂದ್ರೆ ಅದಕ್ಕೆ ಕರ್ಕೊಂಬಂದಿದ್ದೆ ನಾ ಒಳಗೆ ನಿನಗೆ.
ಏವ್ವಾ, ನಾ ಎಷ್ಟು ಭಯ ಪಟ್ಟಿದ್ದೆ ರೀ ಮಾಲಕ್ರ.
ಯಾಕೆ
ಏನು ಹೇಳ್ತಾರೋ ಏನಿಲ್ಲ ಅಂತೇಳಿ ನೀವು ಬೇರೆ ಬಾಗ್ಲ ಹಾಕಿದ್ರಿ, ಹಂಗಾಗಿ ನಾ ಭಯ ಪಟ್ಟೆ ಅಲ್ರಿ.
ಅಂದ್ರೆ ಏನು ತಿಳ್ಕೊಂಡಿದ್ದೀನಿ?
ಏ ಏನೂ ಇಲ್ರಿ, ನಾ ಬೇರೆ ತಿಳ್ಕೊಂಡಿದ್ದೆ ಹೇಳ್ರಿ.
ಯಾರಿಗೆ ತಿಳ್ಕೊಂಡಿದ್ದಿ ಅಂತ ಮನುಷ್ಯರೇ ಕಾಣ್ತೀನಿ ಹ್ಞೂ ಮತ್ತೆ ಬಾ ಬಾ, ಬಂಗಾರ ಅಂತ ಹಿಂತಿರ್ಲಕ್ಕ ಈಗ ನಾ ಯಾಕೆ ನೀನು ನೋಡಲಿ, ಬಾ ಕೆಲಸ ಮಾಡಿ.
ಹಾಂ ರೀ. ಏ ಇಲ್ರಿ ಇಲ್ರಿ, ಭಾಳ ಒಳ್ಳೆಯವ್ರು ಮಾಲಕ್ರು. ನಿಮ್ಮಂಥವ್ರು ಇರ್ಬೇಕ್ರಿ ಇದ್ರು ಜಗದಾಗ.
ಯವ್ವ, ನನ್ ಬಂಗಾರ ಇಲ್ಲ ಮನ್ಯಾಗ, ಅಲ್ಲಿ ಇಟ್ಟಿದ್ ಬಂಗಾರ ಇಲ್ಲತ್ತಿ. ಮಾಡ್ತೀನಿ ಅವನಿಗೆ. ನಡಿ ಒಳಗೆ ನಡಿ, ಹೊರಗೆ ನಡಿ, ನಡಿ ಹೊರಗ, ನಡಿ ಹೊರಗೆ.
ಹಾಂ,
ಮತ್ತೆ ಮೊಬೈಲ್ ಹಿಡ್ಕೊಂಡೆ ಕೂತಿ. ನಡಿ ನಡಿ ನಡಿಯೋ, ಹೇಳ್ತೇನೆ ನಡಿ.
ಏನಾಯ್ತು? ಹೇಳದ್ಲ ಏನಕ್ಕೆ ನಿನಗೆ?
ನೀ ನಡಿದ್ರೆ ನಡಿ
ಏ ನನ್ನ ಕಡೆ ತಪ್ಪಾಗೈತೆ ಬಿಡ, ನಾ ಇನ್ನೊಮ್ಮೆ ಮಾಡಲ್ಲ ಆಯ್ತಲ್ಲ.
ನಡಿ. ಇಲ್ಲಿ ಕುಂದ್ರ, ಇಲ್ಲಿ ಕುಂದ್ರ ಕುಂದ್ರ ಕುಂದ್ರ.
ಹ್ಞೂ ಅಲ್ಲಿ ಬ್ಯಾಂಕ್ನಾಗ ಇಟ್ಟಿನಿ, ತಂದು ಕೊಡ್ತೀನಿ ನೀನು.
ಬಂಗಾರ ಎಲ್ಲಿತ್ತು ನಂಗೆ? ಯಾವ ಬ್ಯಾಂಕ್ನಾಗ ಇಟ್ಟಿ?
ಹಾಂ, ಸ್ಟೇಟ್ ಬ್ಯಾಂಕ್ನಾಗ ಇಟ್ಟಿನಿ.
ಯಾವ ಬ್ಯಾಂಕ್ನಾಗ ಇಟ್ಟಿ ನಾನು? ಹಾ, ಸ್ಟೇಟ್ ಬ್ಯಾಂಕ್ನಾಗ ಇಟ್ಟಿ?
ಹ್ಞೂ
ಸ್ಟೇಟ್ ಬ್ಯಾಂಕ್ನಾಗ ಯಾಕೆ ಇಟ್ಟಿ? ಯಾಕೆ ಇಟ್ಟಿ ಸ್ಟೇಟ್ ಬ್ಯಾಂಕ್ನಾಗ?
ನೋಡು ಬೇಬಿ, ನನ್ನ ಕಡೆ ತಪ್ಪಾಗೈತಿ,
ಆ, ನನಗೇನು ಗೊತ್ತಿಲ್ಲ. ನನ್ನ ಬಂಗಾರ ನನಗೆ ಬೇಕೇನ? ನಾ ರೋಮ ರೋಮ ದುಡದ ಬಂಗಾರ ಮಾಡಿಸಿದೈತೆ ಅದು.
ತಂದು ಕೊಡ್ತೀನಿ ನಿನಗೆ ಆಯ್ತಲ್ಲ.
ಇಲ್ಲ, ನನಗೆ ಸೀದಾ ಬೇಕು ಬ್ಯಾಂಕ್ನಾಗಿನ ಬಂಗಾರ ಬೇಕು ನನಗೆ.
ನಾ
ಬೇಕಂದ್ರೆ ಬೇಕು, ಬೇಕಂದ್ರೆ ಬೇಕು.
ಏ ನಿಂಗೆ ಬೇಕು ಬೇಕಂದ್ರೆ ಹೆಂಗೆ ತರ್ತೀನಿ ಅದು,
ನನಗ್ ಬಂಗಾರ ಬೇಕ. ನೀ ಹೆಂಗ್ ಹೊತ್ತಿಟ್ಟಿ ಒಯ್ದು ನನ್ನ ಬಂಗಾರ? ಯಾರಿಗೆ ಕೇಳಿ ಹೊತ್ತಿಟ್ಟಿ ನೀ?
ನಾ ತಂದು ಕೊಡ್ತೀನಿ ಆಯ್ತಲ್ಲ. ನಾ ಆಟ ಆಡಿ ಸೋತಿ, ನನ್ನ ಕಡೆ ತಪ್ಪಾಗೈತಿ,
ಹಾ, ಎಂತ ಆಟ ಆಡ್ತೀಯ? ಅದಕ್ಕೆ 24 ತಾಸು ಮೊಬೈಲ್ ಮೊಬೈಲ್ ಮೊಬೈಲ್ನಾಗಿದ್ದೇನ?
ಅದಕ್ಕೆ ಇಲ್ಲಿ ಮೊಬೈಲ್ ನೀನೇ ಇಟ್ಕೊಂಡ್ಬಿಡು. ಏ.
ಏ, ನನ್ನ ಮೊಬೈಲ್ ಹೋಗುದಿಲ್ಲ ನೀ. ಅಲ್ಲ, ನನ್ನ ಮೊಬೈಲ್ ಹೋಯ್ತೀಗ ನಾ ಎದ್ರಾಗ ಆಡ್ಬೇಕೀಗ?
ಓ, ಮತ್ತೆ ಆಡೋದು, ಮತ್ತೆ ಆಡೋದು, ಮತ್ತೆ ಆಡೋದು. ಇಟ್ ಹಾಳಾಗಿ ಮತ್ತೆ ಉಪಯೋಗ ಇಲ್ಲ ನಿನಗ, ಬುದ್ಧಿ ಬಂದಿಲ್ಲ.
ಏ, ಏನ ನೀ ಮೊಬೈಲ್ ಹೋಯ್ತಲ್ಲ, ನನ್ನ ತಳ ಹೋಗ್ಯದ ಈಗ ಮೊಬೈಲ್.
ನೀ ಮೊಬೈಲ್ ಬಿಡು, ಮೊಬೈಲ್ ಬಿಡು, ಇನ್ನ ಹೊಡಿತೀನ. ನೀ ಸೀದಾ ನನ್ ಬಂಗಾರ ತೊಗೊಂಡೆ ಮನಿ ಒಳಗ್ ಬಾ, ನಡಿ.
ನಾ ಈಗ ಹೊರಗೋಲೆ?
ನಡಿ. ಹಾ, ನನ್ ಬಂಗಾರ ತರೋತನ ಒಳಗ್ ಬರ್ಬೇಡ ನೀ, ಏನ ಮನಿಗೂ ಬರ್ಬೇಡ, ಹೋಗು.
ಬೇಬಿ, ನನ್ನ ಕಡೆ ತಪ್ಪಾಗೈತೆ, ನಾ ಆಡಲ್ಲಿ, ನಿಮ್ ಹೇಳಿದ್ ಕೇಳು.
ಏನ?
ನಮ್ ಹ್ಞೂ.
ಈಗಾರ ಆಗೈತೆ ನಿನಗ? ಆಡಾಕ ಬಿದ್ದಿತ್ತಲ್ಲ. ಅಲ್ಲ, ನಿನಗ ರೊಕ್ಕದ ಬೆಲೆ ಗೊತ್ತಿಲ್ಲ, ದುಡಿಯೋದು ಖಬರಿಲ್ಲ ನಿನಗ. ಮನ್ಯಾಗ ಕೂತು ಕತ್ತಿ ಕಾರ್ಬಾರ್ ಮಾಡಾತಿ. ನಿನಗ ಹಿಂಗಾದ್ರ ಬುದ್ಧಿ ಭೇಟಾಗಲ್ಲ. ರೋಮೋ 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 ಬಿಸಿಲಾಗ ದುಡ್ದು ಬಂದು ಬಂಗಾರ ತಗೊಂಬ ನಂದು. ಏನ ರೋಮೋ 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 ಬಿಸಿಲಾಗ ದುಡಿ, ರೊಕ್ಕ ಜಮಾ ಮಾಡ, ನನ್ ಬಂಗಾರ ತಗೊಂಬಂದ್ ಮನಿಗ್ ಬಾ.
ನಾ ಏನೇ ಮಾಡಲ್ಲ, ಹೇಳಿದ್ ಕೇಳು.
ಅಲ್ಲೇ ಹೋಗು.
ನನಗೆ ಬುದ್ಧಿ ಬಂದೈತಿ.
ಏನ?
ಬುದ್ಧಿ ಭೇಟಿ ಆಗೈತಿ ನನಗೆ.
ನಾನು ಬಂಗಾರ ತರ್ಲಾರ್ದೆ ನಿನಗೆ ಬುದ್ಧಿ ಬಂತು?
ಆಯ್ತು ಆಯ್ತು, ನನ್ನ ಕಡೆ ತಪ್ಪಾಯ್ತು, ಕ್ಷಮಿಸು. ನಾ ಏನೇ ಮಾಡಲ್ಲ, ಹೇಳಿದ್ರೆ ಕೇಳು.
ಹೇಳೋದಿಲ್ಲ, ಕೇಳೋದಿಲ್ಲ. ನನ್ ಬಂಗಾರ ತಗೊಂಡೆ ಮನಿ ಒಳಗ್ ಕರ್ಕೊಳಕ್ ನಾ. ಇಲ್ಲಿಕಂದ್ರ ನೀ ಆ ಕಡೆ, ನಾ ಈ ಕಡೆ. ನಡಿ ಹೋಗಿಲ್ಲಿ, ನಮ್ಮ ಮನೆ ಸುತ್ತ ಬರ್ಬೇಡ ನೀ.